ಸುಮ್ಮನೆ ದಾರಿ ಇಲ್ಲದೆ ಕೂತ್ಕೊಳ್ಳೋದು ಬೇಡ ಅಂತ ಹೇಳಿ ನಮ್ಮ ಒಂದು ಪ್ರೆಷರ್ ಅಂತ ಹೇಳ್ಬೋದಾ ಅಥವಾ ನಮ್ಮ ಒಂದು ಡೈರೆಕ್ಷನ್ಗೆ ಒಂದು CET ಬರೆದ. ಅವನು ಸ್ಕೌಟಲ್ಲಿ ರಾಷ್ಟ್ರಪತಿ ಸ್ಕೌಟ್ ಅವಾರ್ಡು ತಗೊಂಡ. ಅವನು ಸ್ಕೌಟ್ ಬಿಡಲಿಲ್ಲ. ಅವನು ರಾಷ್ಟ್ರೀಯ ವಿದ್ಯಾಲಯದಲ್ಲ ಬೆಂಗಳೂರಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ ಸೀಟ್ ಸಿಕ್ತು ಅವನಿಗೆ. ಅಲ್ಲಿ ಇಲ್ಲಿ NCC ಇರಲಿಲ್ಲ, MRPL ಸ್ಕೂಲಲ್ಲಿ NCC ಇರಲಿಲ್ಲ, ಅಲ್ಲಿ NCC ಇತ್ತು. ಅವನು ಮೊದಲನೇ ದಿನನೇ ಹೋಗಿದ್ದು ಮಾಡಿದ್ದೇನು ಅಂದರೆ NCCಗೆ ಸೇರ್ಕೊಂಡ. ಅವನಿಗೆ ಯೂನಿಫಾರ್ಮ್ ನೋಡಬೇಕು, ಯೂನಿಫಾರ್ಮ್ ಹಾಕೋಬೇಕು, ಆ ಒಂದು ಭಾಳ ಆಸೆ. ಈ ಮಧ್ಯದಲ್ಲಿ ಅವನು ಪರೀಕ್ಷೆ ಬರ್ದ. ಸರ್ವಿಸ್ ಸೆಲೆಕ್ಷನ್ ಬೋರ್ಡ್ ಅಂತ ಒಂದು ಇಂಟರ್ವ್ಯೂ ಇರುತ್ತೆ, 5 ದಿನದ ಇಂಟರ್ವ್ಯೂ ಅದು. ಆ ಇಂಟರ್ವ್ಯೂ ಅಟೆಂಡ್ ಮಾಡ್ದ. ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಆಯಿತು. ಮೆಡಿಕಲಲ್ಲಿ ಪಾಸ್ ಮಾಡ್ಕೊಂಡ. ಇಷ್ಟೆಲ್ಲ ಮಾಡಿದ್ದು ಅವನೇನೆ. ನಮಗೆ ಅವನು ಮಾಡ್ತಾ ಇದ್ದಾನೆ ಅನ್ನೋದೊಂದು ಗೊತ್ತಿತ್ತೇ ಹೊರತು ಅವನು ಹೇಗೆ ಮಾಡ್ತಾನೆ, ಏನು ಮಾಡ್ತಾನೆ ಅಂತ ಅವನದೇ ಒಂದು ಅವರ ಫ್ರೆಂಡ್ಸ್ ಹತ್ರ ಕೇಳೋದು, ಅವ್ರ ಹತ್ರ ಪುಸ್ತಕಗಳನ್ನು ಓದೋದು ಎಲ್ಲ ಅವನೇ ಮಾಡ್ಕೊಂಡ. ಅವನು ಮೆಡಿಕಲ್ ಕ್ಲಿಯರ್ ಮಾಡಿದ್ಮೇಲೆ ನಾವು ಡೆಲ್ಲಿಗೆ ಹೋಗಿದ್ವಿ. ಡೆಲ್ಲಿಯಿಂದ ಟ್ರೈನ್ ಹಿಡ್ಕೊಂಡು ಭೋಪಾಲಿಗೆ ಬರಬೇಕಾದ್ರೆ ಅವನಿಗೆ ಮೆರಿಟ್ ಲಿಸ್ಟ್ ಬಂತು. ಟ್ರೈನಲ್ಲೇ ಅವನು ಖುಷಿ ಪಟ್ಟ.
ಒಂದು ಟೈಪ್ ಮಾಡು.
ಸ್ಕೌಟ್ ಗೈಡ್ ಮುಖ್ಯ ವ್ಯವಸ್ಥಾಪಕರು MRPL ಸ್ಕೂಲಲ್ಲಿ ಈಗಲೂ ಅವರೇನೆ. ಅವರು ರಾಷ್ಟ್ರಪತಿ ಸ್ಕೌಟ್ ಆಗಿ ಇನ್ನೂ ಮೇಲೆ ಪದಕಗಳನ್ನ ಅವರು ಗಳಿಸ್ಕೊಂಡಿದ್ದಾರೆ. ಬಹುಶಃ ಅವರ ಒಂದು ಪ್ರೇರಣೆ ಇರ್ಬೋದು. ಅವನು ಸ್ಕೌಟ್ ಗೈಡ್ ಹಾಕಿ, ಸ್ಕೌಟ್ ಆಗಿ ಯೂನಿಫಾರ್ಮ್ ಹಾಕಿ ಮುಂದೆ ಬರೋದಕ್ಕೆ. ಸೊ ನನಗನ್ಸತ್ತೆ ಸ್ವ ಇಚ್ಛೆಯಿಂದ ಮಕ್ಕಳಿಗೆ ಬರಬೇಕು, ತಾನಾಗೆ ಬರಬೇಕದು. ಅಷ್ಟೇ ಅಲ್ಲದೆ ಟೀಚರ್ಸ್, ನಾವು ಅವ್ರಿಗೆ ಚಿರಋಣಿಯಾಗಿರ್ಬೇಕು ಯಾವತ್ತೂ ಕೂಡ. ಎಲ್ಲೇ ಇರಲಿ ನಮಗೆ ಹೇಳ್ಕೊಟ್ಟ ಟೀಚರ್ಸ್ನ ನಾವು ಯಾವಾಗಲೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಏನೇ ಆಗಿದ್ದೀವೋ ಇವತ್ತು, ಇನ್ನು ಮುಂದೆ ನೀವೇನಾಗ್ತೀರೋ ಅದಕ್ಕೆಲ್ಲ ಕಾರಣಕರ್ತರು ಟೀಚರ್ಸ್. ಅದೇ ಪ್ರೇರಣೆ ಅಂತ ನಾನು ಅನ್ಕೋತೀನಿ.
ನಮಸ್ತೆ ಸರ್, ನಿಮ್ಮ ಒಬ್ಬನೇ ಮಗನನ್ನು ದೇಶ ಸೇವೆಕ್ಕಾಗಿ ಕಳಿಸುವಾಗ ನಿಮ್ಗೆ ಏನನಿಸಿತು?
ಒಂದು ಹುಡುಗನ, ಒಂದು ಹುಡುಗಿಯ ಮನೋಭಾವನೆ, ಆಸೆ ಪೂರೈಸಬೇಕು ಅಂದರೆ ಒಳ್ಳೆ ಒಳ್ಳೆ ಕರ್ತವ್ಯಕ್ಕೆ, ಒಳ್ಳೆ ಕಾರ್ಯಕ್ಕೆ ಒಂದು ಮಗು ಒಂದು ಹೆಜ್ಜೆ ಇಡ್ತು ಅಂದರೆ ಎಲ್ಲರೂ ಸಹಕಾರ ಮಾಡ್ತಾರೆ. ಅವನ ಸ್ನೇಹಿತರು, ಅವನ ಅಪ್ಪ ಅಮ್ಮ, ಅಜ್ಜ ಅಜ್ಜಿ, ಅವನ ಅಧ್ಯಾಪಕರು, ಟೀಚರ್ಸು, ಸ್ಕೂಲು. ಒಳ್ಳೆ ಒಂದು ಧ್ಯೇಯ ಇಟ್ಕೊಂಡು ಮುಂದೆ ನಡೆದ್ರೆ ಯಾರೂ ಬೇಡ ಅನ್ನಲ್ಲ. ಒಬ್ಬನೇ ಮಗ ಇರ್ಬೋದು, ಒಬ್ಬಳೇ ಮಗಳಿರ್ಬೋದು, ಮಕ್ಕಳು ಹೆಣ್ಮಗಳೇನು ಕಡಿಮೆ ಅಲ್ಲ. ಆ ಒಂದು ಉದ್ದೇಶ ಒಳ್ಳೇದಾಗಿದ್ದು, ಆ ಒಂದು ಹೈಯರ್ ಗೋಲ್, ಏಮ್ ಅಂತ ನಾವೇನು ಹೇಳ್ತೀವಿ, ಆ ಒಂದು ಏಮ್ ಇಟ್ಕೊಂಡು ಮುಂದೆ ನಡೆದ್ರೆ I am sure no parent will say no, no teachers will say no. Every student should have a higher goal in life. ದೇಶ ಸೇವೆ ನೂರೆಂಟು ರೀತಿಯಲ್ಲಿ ಮಾಡ್ಬೋದು. ಈಗ ನಾವು ಕಣ್ಮುಂದೆ ನಾವು ಸೇನೆಯನ್ನು ನೋಡ್ತೀವಿ, ನಮ್ಮ ಹಿರಿಯರಿದ್ದಾರೆ. ಈ ಶಾಲೆಯನ್ನು ನಡೆಸ್ಕೊಟ್ಟು ಶಾಲೆ ಮುಂದೆ ತಂದು, ಈಗ ಹಳೆ ವಿದ್ಯಾರ್ಥಿ ಅವ್ರು ಹೇಳಿದ್ರು, ಒಬ್ಬ ಒಂದು ಚಿಕ್ಕ ಹುಡುಗನ ಪ್ರೇರಣೆ, ಅವ್ರನ್ನ ನೆನಪಿಸ್ಕೊಳ್ಳೇಬೇಕು ನಾವು. ಅದು ಒಂದು ದೇಶ ಸೇವೆ, ಅದು ಉನ್ನತವಾದ ದೇಶ ಸೇವೆ. ಯಾವುದೇ ಕಾರ್ಯ ದೇಶಕ್ಕೋಸ್ಕರ ಮುಡುಪಿಟ್ರೆ ಅದು ಉನ್ನತವಾಗೇ ಇರುತ್ತದು. ದೇಶ ಟೀಚರ್ಸ್ ಆಗಲಿ, ಶಾಲೆಯನ್ನು ಕಟ್ಟೋದಾಗಲಿ, ಸಮಾಜನ ಕಟ್ಟೋದಾಗಲಿ, ಈಗ ಗ್ರಾಮ ಪಂಚಾಯತ್ ಮೆಂಬರ್ಸ್ ಇರ್ಬೋದು, ಪಂಚಾಯತ್ ಮೆಂಬರ್ಸ್ ಇರ್ಬೋದು, they all play a crucial role in building the society. ಎಲ್ಲರೂ ಸೇನೆ ಸೇರ್ಲಿಕ್ಕಾಗಲ್ಲ, ಎಲ್ಲರೂ ಟೀಚರ್ಸ್ ಆಗ್ಲಿಕ್ಕಾಗಲ್ಲ. ಸೇನೆಯ ಸಮಾನವಾಗಿ ಟೀಚರ್ಸ್ ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಗ್ರಾಮದ ಹಿರಿಯರು ಇರ್ತಾರೆ. ನಮಗೆ ಇವರೇ ಆದರ್ಶ. So it need not be one single person who will motivate a student. We have read lot about Vivekananda, Swami Vivekananda, Abdul Kalam, our Indian Prime Ministers, able administrators. ಎಲ್ಲರೂ ನಿಮ್ಮಂಥ ಒಂದು ಸಣ್ಣ ಶಾಲೆಯಲ್ಲಿ ನೀವು ಹೇಗೆ ಇವತ್ತು ಕೂತ್ಕೊಂಡಿದ್ದೀರೋ ಅದೇ ರೀತಿ ಅವರು ಎಲ್ಲೋ ಶಾಲೆಯಲ್ಲಿ ಕೂತಿರ್ತಾರೆ. ಅವರು ಎಲ್ಲೋ ಶಾಲೆಯಲ್ಲಿ ಪ್ರೇರೇಪಣೆ ತಗೊಂಡು ಒಂದು ಗೋಲ್ ಇಟ್ಕೊಂಡು ಮುಂದೆ ಬಂದಿರ್ತಾರೆ. ನಿಮ್ಗೆಲ್ಲ ನಿಮ್ಮ ಅಂತರ್ಯಾಮಿ ಶಕ್ತಿ ಎಷ್ಟಿರುತ್ತೆ ಅಂತ ನಿಮ್ಮ ಟೀಚರ್ಸಿಗೆ ಗೊತ್ತಿರುತ್ತೆ. ಅವರ ಗೈಡೆನ್ಸ್ ಮೇಲೆ ನಾವು ಮುಂದೆ ಬರಬೇಕು.
ಕ್ಯಾಪ್ಟನ್ ಪ್ರಾಂಜಲ್ ಅವರ ಕೊನೆಯ ಸಾಹಸದ ಬಗ್ಗೆ ವಿವರಿಸುವಿರಾ?
ಕೊನೆಯ
ಕೊನೆಯ ಸಾಹಸದ.
ಚಾರ್ಜ್.
ಸಾಹಸ.
ಸಾಹಸ. ಅದು ಯಾವುದೇ ಡಿಫೆನ್ಸ್ ಫೋರ್ಸಲ್ಲಾಗಲಿ, ಆರ್ಮಿ, ನೇವಿ, ಏರ್ ಫೋರ್ಸ್, ಅವರು ಬ್ಯಾಟಲ್ ಫೀಲ್ಡ್ಗೆ ಒಂದಲ್ಲ ಒಂದು ದಿನ ಹೋಗಲೇಬೇಕಾಗುತ್ತೆ. Indian defence meant for defending the country. ನಾವು ಇನ್ಯಾವ ದೇಶಕ್ಕೂ ಆಕ್ರಮಣ ಮಾಡಿ, ಮೊದಲ ಆಕ್ರಮಣ ಮಾಡಿ ಹೋದಂಥ ಒಂದು ದೃಶ್ಯ ಅಂತ ನಮ್ಗೆ ಕಾಣೋದಿಲ್ಲ. ಆದರೆ ನಮ್ಮ ದೇಶದ ಒಳಗೆ ಯಾರೇ ಹೊಕ್ಕರು ಹೊಕ್ಕದೇ ಇರೋ ಹಾಗೆ ನೋಡ್ಕೊಳ್ತಾ ಇರೋದೇ ಡಿಫೆನ್ಸ್. ಅವನು ರಾಷ್ಟ್ರೀಯ ರೈಫಲ್ಸಲ್ಲಿ 2021ರಲ್ಲಿ ಪೋಸ್ಟಿಂಗ್ ಆಯಿತು, 63 RR. ರಾಷ್ಟ್ರೀಯ ರೈಫಲ್ಸ್ ಅನ್ನೋದೊಂದು ಸೇನೆಯ ಒಂದು ಅಂಗ. It's 63 battalion, 63 battalion ಇದೆ. ಜಮ್ಮು ಕಾಶ್ಮೀರಲ್ಲಿ ಅವ್ರಿಗೆ ಅವರ ತೆಹನಾತಿ ಆಗತ್ತೆ. ಅವರ ಕೆಲಸ ಇರೋದೇ ಜಮ್ಮು ಕಾಶ್ಮೀರಲ್ಲಿ. ಆ ಉಗ್ರರನ್ನ ಒಳಗೆ ಬಿಟ್ಕೋಕೂಡ್ದು, ಒಳಗೆ ಬಿಟ್ಕೊಂಡು ನಮ್ಮ ದೇಶನ ನಾವು ಹಾಳು ಮಾಡ್ಕೊಳ್ಳೋದಕ್ಕಿಂತ ಅವರನ್ನ ಗಡಿಯಲ್ಲೇ ತಡಿಬೇಕು. ಆ ಒಂದು ಉದ್ದೇಶದಲ್ಲಿ ರಾಷ್ಟ್ರೀಯ ರೈಫಲ್ಸ್ನ ಹುಟ್ಟು ಹಾಕಿದ್ರು. ಇವನು 2021 ನವೆಂಬರ್ 4ನೇ ತಾರೀಕು 5ನೇ ತಾರೀಕು ಅಲ್ಲಿ ಹೋಗಿ ಡೆಪ್ಯುಟೇಷನ್ಗೆ ಕ್ಯಾಪ್ಟನ್ ಆಗಿ ಹೋದ. That area we all know, J&K area is known for terror attacks. ಅಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ಕೊಂದು ಹಾಕೋದು, ಹೆಣ್ಮಕ್ಳನ್ನ ಹಿಡ್ಕೊಂಡು ಹೋಗೋದು, ಉಗ್ರ ಕೃತ್ಯಗಳಿವೆಲ್ಲ. ಆ ಉಗ್ರ ಕೃತ್ಯಗಳಿಗೆ ತಡೆ ಹಿಡಿಬೇಕು ಅಂದ್ರೆ ಯಾರು ಬಂದು ನಿಂತ್ಕೊಳ್ಳೇಬೇಕು, ಅಲ್ಲೇ ತಡಿಬೇಕು ಅವ್ರನ್ನ. ಅವರನ್ನು ಒಳಗೆ ಬಿಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅವನು ಆಪರೇಷನ್ ಅಲ್ಲಿ search and counter insurgency operation ಅಲ್ಲಿ ಆಕ್ಟಿವ್ ಆಗಿದ್ದ. 2022 ನವೆಂಬರ್ 19 ಹೀಗೆ ಅವನಿಗೊಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಬಂತು. ಆ ಟೆರರಿಸ್ಟ್ ಕಾರಿ ಅನ್ನೋ ಟೆರರಿಸ್ಟ್ನ ಅವನು ಟ್ರ್ಯಾಕ್ ಮಾಡ್ತಾನೇ ಇದ್ದ. 2023 ಆಗಸ್ಟಲ್ಲಿ ಒಂದು ಎನ್ಕೌಂಟರ್ ಆಯಿತು, ಸೆಪ್ಟೆಂಬರಲ್ಲಿ ಆಯಿತು, ಅಕ್ಟೋಬರಲ್ಲಿ ಇನ್ಫಾರ್ಮೇಷನ್ ಇತ್ತು, ಅವನನ್ನ ಟ್ರ್ಯಾಕ್ ಮಾಡ್ತಾ ಇದ್ರು. ನವೆಂಬರ್ 19 2023ರಲ್ಲಿ ಖಚಿತವಾಗಿ ಮಾಹಿತಿ ಬಂತು, ಆ ಕಾರಿ ಅನ್ನೋ ಪಾಕಿಸ್ತಾನಿ ಟೆರರಿಸ್ಟ್ ಹತ್ರದಲ್ಲೇ ಬಂದಿದ್ದಾನೆ ಅಂತ. ಇವರು ಕಾರ್ಡನ್ ಸರ್ಚ್ ಆಪರೇಷನ್ ಹಾಕಿ ಇವನೊಂದು ತುಕಡಿನ ಹಿಡ್ಕೊಂಡು ಹೋಗಿ he led the force.
In the encounter, he was wounded critically and he was martyred during the encounter. But the dreaded terrorists, two terrorists were killed that day by his force and his team and para-special forces. ಅವನ ಜೊತೆಗೆ ಇನ್ನೂ 4 ಜನ ಸೈನಿಕರು ಹುತಾತ್ಮರಾದರು. ಶುಭಂ ಗುಪ್ತಾ, ಕ್ಯಾಪ್ಟನ್ ಶುಭಂ ಗುಪ್ತಾ ಅಂತ ಅವನ ಜೂನಿಯರು, ಅಬ್ದುಲ್ ಮಾಜಿದ್, ಹವಲ್ದಾರ್ ಅಬ್ದುಲ್ ಮಾಜಿದ್, ಅವರು ಜಮ್ಮು ಕಾಶ್ಮೀರವರೇ, ಸಂಜಯ್ ಲಾರ್, ಸಚಿನ್ ಬಿಸ್ತ್, ಇವರು 5 ಜನ ಕೂಡ ಅವತ್ತು ಆ ಆಪರೇಷನಲ್ಲಿ ಹುತಾತ್ಮರಾದರು. But the forces were successful in neutralising the terror and Lieutenant General ಆಗಿ ಆ ನಾರ್ದನ್ ಕಮಾಂಡ್ ಈಗ ಜನರಲ್ ದ್ವಿವೇದಿ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತಾಡಿದ್ದಾರೆ. Brigadier Patnaik has spoken in the press conference how important that terrorist neutralisation was. It killed the backbone of the terror organization in that region in J&K. So ಆ ಚಿಕ್ಕ ಮಗುವ ನಾಲ್ಕೈದು ಇಬ್ಬರು ಮೂರು ಜನ ಮಕ್ಕಳನ್ನ ಬಚಾಯಿಸಿ, ಆ ಮಗುವಿನ ಅಮ್ಮನ್ನ ಅಜ್ಜಿನ ಬಚಾಯಿಸಿ, ಅವರನ್ನೆಲ್ಲ ಸೇಫ್ಟಿಗೆ ಕರ್ಕೊಂಡು ಹೋಗಿ ಅವನು Pranjal, he faced the terror attack and he was martyred in the operation.
ನಮಸ್ತೆ ಸರ್. ಪ್ರಾಥಮಿಕ ಮಕ್ಕಳಾದ ನಾವು ಹೇಗೆ ದೇಶ ಸೇವೆ ಮಾಡಬಹುದು?
ದೇಶ ಸೇವೆ ಬರೀ ಸೈನ್ಯಕ್ಕೆ ಸೇರ್ಕೊಂಡ್ರೆ ಮಾತ್ರ ದೇಶ ಸೇವೆ ಅಂತ ನಾನು ಭಾವಿಸಲ್ಲ. ಅದೂ ಒಂದು ಉನ್ನತವಾದ ಸೇವೆನೇ ಹೌದು. ನಮ್ಮ ನಮ್ಮ ಯೋಗ್ಯತೆ ಅನುಸಾರ ನಮ್ಮ ನಮ್ಮ ಆಪರ್ಚುನಿಟಿ ನಮ್ಗೇನು ಬರುತ್ತೋ ಅದರ ಪ್ರಕಾರ ನಾವು ನಿಷ್ಠೆಯಿಂದ ಸೇವೆ ಸಲ್ಲಿಸಿದ್ರೆ ಅದು ಕೂಡ ದೇಶ ಸೇವೆ ಆಗುತ್ತೆ. ಈಗ ನಾವೊಂದು ಟೆಕ್ನಾಲಜಿನ ಕೊಂಡ್ಕೋಬೋದು, ಹೊರಗೆ ಹೋಗಿ ಐಟಮ್ಸ್ನ ಕೊಂಡ್ಕೊಂಬರ್ಬೋದು. ಆದರೆ ನಮ್ಮ ಸೈನಿಕರನ್ನ ಎಲ್ಲೂ ಕೊಂಡ್ಕೊಂಬರಕ್ಕಾಗಲ್ಲ. ನಾವೇ ಅದನ್ನು ಬೆಳೆಸಬೇಕು. ಅದೆಲ್ಲ ನೀವುಗಳೇ, ಹೆಣ್ಮಕ್ಳು ಗಂಡ್ಮಕ್ಳು ಯಾವ ಭೇದನೂ ಇಲ್ಲ ಈಗ ಎಲ್ಲೂ, ಯಾವ ಸೇನೆಯಲ್ಲಿ ಮಾತ್ರ ಅಲ್ಲ, ಯಾವ ಫೀಲ್ಡಲ್ಲಿ ಕೂಡ ಹೆಣ್ಮಕ್ಳಿಗೆ ಎಷ್ಟು ಗಂಡ್ಮಕ್ಳಿಗೆ ಎಷ್ಟು ಆಪರ್ಚುನಿಟಿ ಇದೆಯೋ ಅಷ್ಟೇ ಆಪರ್ಚುನಿಟಿ ಹೆಣ್ಮಕ್ಳಿಗೂ ಇದೆ.
ಸೊ ದೇಶ ಸೇವೆ ಅಂದರೆ ಎಲ್ಲ ಈಗ ಟೀಚರ್ಸ್ ಅವರ ಒಂದು ಕಾಂಟ್ರಿಬ್ಯೂಷನ್ ನಾವು ಮರೀಲಿಕ್ಕೆ ಆಗೋದಿಲ್ಲ. ಸಮಾಜ ಸೇವೆ, ಇವರು ಸಮಾಜಕ್ಕೆ ಒಂದು ಕೊಡುಗೆ ಕೊಡದೆ ಹೋದರೆ ಈ ಶಾಲೆ ಆಗ್ತಾ ಇರಲಿಲ್ವೋ ಏನೋ. ಶಾಲೆಯನ್ನ ಎತ್ತು ಹಿಡಿದು ಮುಂದೆ ತರಬೇಕು, ಸ್ಥಾಪಿಸಬೇಕು, ನಡೆಸಬೇಕು ಅಂದರೆ ಸಮಾಜ ಸೇವಕರು ಇರಬೇಕು. ಆ ಒಂದು ಮನೋಭಾವನೆ ಬೆಳೆಸ್ಕೋಬೇಕು, ಅದು ಒಂದು ದೇಶ ಸೇವೆ. Old teacher, old student association, I will never forget the governance, ಗ್ರಾಮ panchayat, district administration, every part ನಿಸ್ವಾರ್ಥ ಭಾವದಲ್ಲಿ ಸೇವೆ ಯಾರು ಮಾಡ್ತಾರೋ. ಇಂಡಸ್ಟ್ರಿ ನಡೆಸಬೇಕು, ಇಂಡಸ್ಟ್ರಿ ನಡೆಸಬೇಕಾದ್ರೆ ಅದಕ್ಕೂ ಅದು ದೇಶ ಸೇವೆನೇ. ಫಾರ್ಮರ್ಸ್, ರೈತರು. ಸೊ ಯಾವ ಸೇವೆ ತನ್ನ ಸ್ವಾರ್ಥತೆಯನ್ನು ಬಿಟ್ಟು ದೇಶಕ್ಕೋಸ್ಕರ ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂತ ಮುಡುಪಿಡ್ತಾರೋ ಅದೆಲ್ಲ ಸೇವೆನೇ ದೇಶ ಸೇವೆ ಅಂತ ಅನ್ಸ್ಕೊಳ್ಳುತ್ತೆ. We have seen ISRO, we have seen our own culture. Kumbh Mela ನೋಡ್ತಾ ಇದ್ದೀವಿ ಇವತ್ತು. ಎಷ್ಟು ನಮ್ಮ ಕಲ್ಚರ್ ಆಗಲಿ, ನಮ್ಮ ವೈವಿಧ್ಯತೆ, ಅದನ್ನು ಎತ್ತಿ ಹಿಡ್ಕೊಂಡು ಬರೋರು ಸಮಾಜ ಸೇವಕರು ಇರ್ತಾರೆ. ಅವರೂ ದೇಶ ಸೇವನೆ ಮಾಡ್ತಾ ಇರ್ತಾರೆ. ಮಕ್ಕಳನ್ನ ಬೆಳೆಸಬೇಕು, ಮಕ್ಕಳನ್ನ ಆ ಒಂದು ಕ್ಯಾರೆಕ್ಟರ್ ಬೆಳೆಸಬೇಕು ಅಂದರೆ ಬರೀ ಯುದ್ಧದಲ್ಲಿ ಗೆದ್ದು ಯುದ್ಧದಲ್ಲಿ ಇದ್ರೆ ಆಗೋದಿಲ್ಲ. Every part of the society acts as a force for nation building, especially organisation, school, ಗ್ರಾಮದಲ್ಲಿರುವಂಥ school ಮುಖ್ಯ. ಆ ಮಕ್ಕಳಿಗೆ ಬೆಳೆಯುವ ಸಂದರ್ಭದಲ್ಲಿ ಆ ಒಂದು ಇನ್ಪುಟ್ಸ್ ಏನು ಬರುತ್ತೆ, that takes a long way in nation building.
We have completed questions, sir.
Thank you.
And I think he was waiting for a major post, is it?
He was due to become major on 9th of December 23. He was martyred 22nd November 23. So he was to have assumed the charge of major. Defense ಅಲ್ಲಿ ಅದು they take charge. He was supposed to be the major on 9th of December. ಅವನಿಗೆ ಪ್ಯಾರಾ ಫೋರ್ಸಸ್ ಅಲ್ಲಿ ಹೋಗ್ಬೇಕು ಅಂತ ಬಹಳ ಆಸೆ ಇತ್ತು. ಆ ಪ್ಯಾರಾ ಫೋರ್ಸ್ ಹೋಗ್ಬೇಕಾದ್ರೆ ಅದರ 3 ತಿಂಗಳ ಕಠಿಣ ಪರಿಶ್ರಮ ಅದು. ಅವನು ಅರ್ಜಿ ಕೂಡ ಸಲ್ಲಿಸಿದ್ದ. ಅವನ ಕಮಾಂಡಿಂಗ್ ಆಫೀಸರ್ ಅವನಿಗೆ ಬಿಡಲಿಲ್ಲ.
ಇಲ್ಲ, we can't lose you to a para force, we need you ಅಂತೇಳಿ ಆಮೇಲೆ ಬಾ, ಇನ್ನೊಂದು ಕೋರ್ಸ್ ಮಾಡ್ಕೊಂಡು ಬಾ, ನಾಳೆ ನೋಡೋಣ ಅಂತ. But finally he was taken, he on a job, he went to Udhampur, Para 9 location. There the commanding officer, Para 9 commanding officer told Pranjal's commanding officer to hand over Pranjal to them, looking at his capability, looking at his leadership skill. He was deputed in Rashtriya Rifles.
From childhood, he had a leadership quality, I think.
ಎಲ್ಲರ ಹತ್ರನೂ ಇರುತ್ತೆ, ಎಲ್ಲ ಮಕ್ಕಳ ಹತ್ರನೂ ಆ ಕ್ವಾಲಿಟಿ ಇರುತ್ತೆ.
Yes.
ಅದು ಹೊರಗೆ ತರಬೇಕು ಅಂದರೆ ಟೀಚರ್ಸ್ ಮುಖ್ಯ ರೋಲ್. ನಾವು ಯಾವತ್ತೂ ನಮ್ಮ ಟೀಚರ್ನ ಮರಿಲೇಬಾರ್ದು. ಏನೇ ಆಗಿರಲಿ, ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನಾವು ಜೀವನ ಮಾಡ್ಕೊಂಡು ಮುಂದೆ ಬರ್ತೀವಿ, ಅದಕ್ಕೆ ಕಾರಣ ಮೊದಲು ತಂದೆ ತಾಯಿ, ಅಜ್ಜ ಅಜ್ಜಿ, ಮನೇಲಿರುವ ಅಣ್ಣ ತಮ್ಮ, ಮುಖ್ಯವಾಗಿ ಟೀಚರ್ಸ್. ಆ ರೋಲ್ನ ಮರೀಲೇಬಾರ್ದು ನಾವು.
Thank you, sir.
Rajendra sir, Rajendra.
Rajendra Bhat ಅವರು ಫೋನ್ ಮಾಡಿದ್ರು, ಹೀಗೆ 26ನೇ ತಾರೀಕು ರಿಪಬ್ಲಿಕ್ ಡೇ ದಿನ ಪ್ರಾಂಜಲ್ ಅವರ ಪ್ರತಿಮೆಯನ್ನು ನಾವು ಅನಾವರಣ ಮಾಡ್ತಾ ಇದ್ದೀವಿ, ಕಲ್ಯಾ ಅಂತ ಒಂದು ಶಾಲೆ ಇದೆ, ಗೌರ್ಮೆಂಟ್ ಸ್ಕೂಲ್ ಅದು ಅಂತ.
ಹಾಂ.
ನನಗೆ ಕೇಳಿ ಒಂದು ಅಚ್ಚರಿ ಆಯಿತು. ಹೌದಾ, ಆ ಸ್ಕೂಲಲ್ಲಿ ಅವನು ಓದಲಿಲ್ಲ, ಒಂದು ಸರ್ಕಾರಿ ಶಾಲೆ ಅದು. ಅವತ್ತು ನಾವು ನಮಗೆ ಆರ್ಮಿಯಿಂದ ಇನ್ಫಾರ್ಮೇಶನ್ ಕೂಡ ಇತ್ತು, ರಿಪಬ್ಲಿಕ್ ಡೇ ದಿನ ಎಲ್ಲೂ ಹೋಗಬೇಡಿ, ಊರು ಬಿಟ್ಟು ಹೋಗಬೇಡಿ ನೀವು. 24ನೇ ತಾರೀಕುವರೆಗೂ ಕಾದ್ವಿ ಬಂದಿರ್ತೀವಿ. ಎಲ್ಲರೂ ಅಷ್ಟೇ, ಇಲ್ಲಿ ಕೂತವರು ಎಲ್ಲರೂ ದೇವರನ್ನು ದೈವ ಅಂದ್ಕೊಂಡು ಹಿರಿಯರನ್ನು ನಂಬ್ಕೊಂಡು ಬಂದಿರ್ತೀವಿ. ಆ ಹಿರಿಯರ ಆಶೀರ್ವಾದ ಇಲ್ಲದೆ ಅದು ಸಾಧ್ಯನೇ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಒಂದು 2-3 ಸತಿ ಈ ಕಡೆಯಿಂದ ದಾಟಿ ಹೋಗಿದ್ದೀನಿ, ಹೋದಾಗೆಲ್ಲ ಬಂದಿದ್ದೀನಿ. ಶನಿವಾರ ಭಾನುವಾರ ಶಾಲೆ ಆ ಒಂದು ಸಣ್ಣದೊಂದು ಗೇಟ್ ತೆಗೆದಿರುತ್ತೆ, ಶಾಲೆಯಲ್ಲಿ ಹೊಕ್ಕಿ ಆ ಪ್ರೇರಣಾದಾಯಕ ಆದಂಥ ಅವರ ಹೆಸರು ಅಜ್ಜಮ್ಮ ಅವರು, ಆಮೇಲೆ ಅವರ ಕುಟುಂಬ, ಆಮೇಲೆ ನಮ್ಮ ಸೇನೆ, ಪ್ರಾಂಜಲ್ ಅಂತ ಒಂದು ಹೆಸರಿರ್ಬೋದು, ಬಟ್ ಆ ನಮ್ಮ ಸೇನೆ ಎಲ್ಲರೂ ಸೇರಿ ಈಗ ನಿವೃತ್ತ ಸೇನಾ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ.
ಅಜ್ಜಮ್ಮ. ಲಕ್ಷ್ಮಿ.
ಆ ಒಂದು ಕಾಲದಲ್ಲಿ ಅವರು ಸೇನೆ ಸೇರಿಕೊಂಡು ಅವರು ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿ ನಮ್ಮ ಕಣ್ಮುಂದೆ ಕೂತಿದ್ದಾರೆ ಅಂದರೆ ಅವ್ರು ಎಷ್ಟು ನಮಗೆ ಪ್ರೇರಣೆ ಕೊಟ್ಟಿರಬೇಕು, ಪ್ರಾಂಜಲ್ ಅಂತ ಯುವಕರಿಗೆ ಅವ್ರು ಎಷ್ಟು ಪ್ರೇರಣೆ ಕೊಟ್ಟಿರಬೇಕು. ಆ ಒಂದು ಪ್ರತಿಮೆ ಇಲ್ಲಿ ಆವರಣ ಆಗಿದೆ ಅಂತ ಬಹಳ ಒಂದು ಆಶ್ಚರ್ಯ ಆಯಿತು, ಖುಷಿ ಆಯಿತು, ಹೆಮ್ಮೆ ಆಯಿತು. ನಾನು ಅಂದ್ಕೊಂಡೆ, ಸ್ವ ಇಚ್ಛೆಯಿಂದ ಮಾಡಿದ್ದಾರೆ, ಪ್ರೇರಣಾತ್ಮಕವಾಗಿದೆ. ನಾನಲ್ಲಿ ಹೋಗಲೇಬೇಕು ಈ ವರ್ಷನೂ ಅಂಥೇಳಿ ನಾನೇ ಫೋನ್ ಮಾಡಿ ಬರ್ತೀನಿ, ನಾನು ಬರಬೇಕು, ನನ್ನ ಕರ್ತವ್ಯ ಅದು ಅಂತ ಹೇಳಿ ಹೇಳಿದಾಗ ತಕ್ಷಣ ಹೂ ಅಂತ ಹೇಳಿ ನನ್ನನ್ನು ಕರೆಸ್ಕೊಂಡಿದ್ದೀರಾ. This shows the character of the place we are sitting. ಸಾಮಾನ್ಯ ಜಾಗ ಅಲ್ಲ ಇದು. ಇಲ್ಲಿಂದ ದೊಡ್ಡ ಕೆಲಸ ಆಗುವಂಥ ಒಂದು ಪ್ರೇರಣೆ ಇದೆ ಅಂತ ನನ್ಗನ್ಸತ್ತೆ. ಸರ್ ಮುಂಚೆನೇ ಹೇಳಿದ್ರು, ಈ ಸರ್ಕಾರಿ ಶಾಲೆ ಯಾವ ಪ್ರೈವೇಟ್ ಶಾಲೆಗೂ ಕಡಿಮೆ ಅಲ್ಲ ಅಂತ. ನಿಜ. ಬರೀ ಓದಲಿ ಮಾತ್ರ ಅಲ್ಲ, ಆಲ್ರೌಂಡ್ ಡೆವಲಪ್ಮೆಂಟ್ ಇರಬೇಕು. Especially we should respect our elders, our teachers, and do whatever is possible to do towards society and nation building.
Captain MV. Pranjal ಅವರ ಅಪ್ಪ ಅಮ್ಮ ಬಂದಿದ್ದಾರೆ. ಇವರಿಗೆ ಹಾಗೂ ಗುರು ಹಿರಿಯರಿಗೆ ಮನಸಾರೆ ವಂದಿಸಿಕೊಂಡು, ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಹುತಾತ್ಮರಾದ ವೀರಯೋಧ ಕ್ಯಾಪ್ಟನ್ ಎಂ ವಿ ಪ್ರಾಂಜಲ್ ಅವರ ಪ್ರತಿಮೆಯನ್ನು ನಮ್ಮ ಊರಿನ ಹಿರಿಯರು ಶಾಲೆಯಲ್ಲಿ ಮಾಡಿದ್ದಾರೆ. ನಾವು ಪ್ರತಿದಿನ ಶಾಲಾ ವಠಾರದಲ್ಲಿ ಸಂಚರಿಸುವಾಗ ಪ್ರಾರ್ಥನಾ ವೇಳೆಯಲ್ಲಿ ಪ್ರತಿಮೆಯಲ್ಲಿ ಅವರ ಮುಖದ ತೇಜಸ್ಸನ್ನು ನೋಡುವಾಗ ನಾನು ಸೇನೆಗೆ ಸೇರುವ ಬಯಕೆ ಉಂಟಾಗುತ್ತದೆ, ದೇಶಭಕ್ತಿ ಮೂಡಿಬರುತ್ತದೆ. ಕಾಶ್ಮೀರ ಕಣಿವೆಯಲ್ಲಿ ತೋರಿದ ಶೌರ್ಯ ಸಾಹಸಗಳು ಇನ್ನು ನಮ್ಮ ಮುಂದಿನ ಬದುಕಿಗೆ ದಾರಿದೀಪವಾಗಿದೆ. ಈ ಒಂದು ವರ್ಷ ಹಿಂದೆ ಕ್ಯಾಪ್ಟನ್ ಎಂ.ವಿ. ಪ್ರಾಂಜಲ್ ಪ್ರತಿಮೆ ಅನಾವರಣಗೊಳ್ಳುವಾಗ ಹಲವು ಮಂದಿ ಸೈನಿಕರು ನಮ್ಮ ಶಾಲೆಗೆ ಬಂದಿದ್ದರು. ಅವರನ್ನು ನೋಡಿ ನಾನು ರೋಮಾಂಚನಗೊಂಡಿದ್ದೆ. ಕ್ಯಾಪ್ಟನ್ ಎಂ.ವಿ. ಪ್ರಾಂಜಲ್ ಹಾಗೂ ವೆಂಕಟೇಶ್ ಸರ್ ಅವರ ಆದರ್ಶ ತತ್ವಗಳು ನಮಗೂ ಬರಲಿ ಎಂದು ಹೇಳುತ್ತಾ, ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ.
ಎಂದು ಮುಟ್ಟದಿರು ಓ ಅನಂತವಾಗಿರು, ಓ ನನ್ನ ಚೇತನ, ಆಗು ನೀ ಅನಿಕೇತನ, ಆ ಓ ನನ್ನ ಚೇತನ.
ಹೀಗೆ ಪ್ರೇರಣೆ ನಿಮ್ಮ ಶಾಲೆಗೆ ಬರ್ತಾನೆ ಇರಿ. ನೀವು ಬರೋದೇ ಒಂದು ಸ್ಫೂರ್ತಿ ಮಕ್ಕಳಿಗೆ. You are a ideal student ಅಂತ. ಕಂಗ್ರ್ಯಾಚುಲೇಷನ್ಸ್.